ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನಾನು ಮೀಶೋದಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಅದೇನಂತ ನೋಡೋಣ ಬನ್ನಿ ಫ್ರೆಂಡ್ಸ. ಇದು ಎಲ್ಲ ಟೈಲರ್ಗಳಿಗೂ ತುಂಬ ಯೂಸ್ಫುಲ್ ಅದ. ಇದು ನೋಡ್ಬೋದು, ಈ ಥರ ಒಂದು light. ಯಾಕಂದ್ರೆ ನಾವೊಂದು ಎಲ್ಲ ಟೈಲರ್ಗಳು ಬಟ್ಟೆ ಜಾಸ್ತಿ ಇದ್ದಾಗ ನೈಟ್ ಅದೆಲ್ಲ ನಾವು ಸ್ಟಿಚ್ ಮಾಡ್ತಿರ್ತೀವಿ. ಆವಾಗ ಈ light ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಈಗ ನಾವು ಓಪನ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಇದೇನದ ಫ್ಲೆಕ್ಸಿಬಲ್, ನಮ್ಗೆ ಯಾವ ರೀತಿ ಬೇಕು ಆ ರೀತಿ ನಾವು ಫಿಕ್ಸ್ ಮಾಡ್ಕೋಬೋದು. ಅಥವಾ ಈ ಥರ ನೋಡಿರಿ, ಈ ಥರ ಕರ್ವ್ ಮಾಡ್ಕೋಬೋದು. ಇಲ್ಲೇನದ light ಅದ, ಇಲ್ಲೇನದ ತೋರಿಸ್ತೇನೆ ನಿಮ್ಗೆ ಇದೆಲ್ಲ ಯಾವ ರೀತಿ ಅಂಥೇಳಿ. ಒಂದು ಪ್ಲಗ್, ವಯರು ಪ್ಲಗ್ ಅದ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು 220 ಏನೋ ಕೊಟ್ಟಿನಿ ಫ್ರೆಂಡ್ಸ. ಬೇಕಿದ್ರೆ ನೀವು ಇದನ್ನು ಬೈ ಮಾಡ್ಬೇಕಂದ್ರೆ ಇಲ್ಲಿ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇದನ್ನು ಈಸಿಯಾಗಿ ಬೈ ಮಾಡ್ಬೋದು. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಓಕೆ, ಇದು ನಾನು ಹೆಂಗೆ ಯೂಸ್ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಇದನ್ನು ನಾವು ಓಪನ್ ಮಾಡೋಣ. ನೋಡ್ಬೋದು, ಇಲ್ಲಿ ವಯರ್ ಕೂಡ ತುಂಬ ಲೆಂತಿ ಆಗಿದೆ ಫ್ರೆಂಡ್ಸ್. ಇದೇನೇ ಚಿಕ್ಕದಾಗಿ ಶಾರ್ಟೇಜ್ ಆಗಿ ಏನಿಲ್ಲ, ಆರಾಮ್ಸೆ ನಾವು ಎಷ್ಟು ಲೆಂತಿ ಆದ್ರೂ ಇದನ್ನು ಅಟ್ಯಾಚ್ ಮಾಡ್ಬೋದು ವಯರ್. ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಮಿಷನ್ಕ ಸೈಡಿಗೆ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಇದು ಏನದ ಅಯಸ್ಕಾಂತದ ಫ್ರೆಂಡ್ಸ್. ಇದನ್ನು ನಾವು ಈ ರೀತಿ ಅಟ್ಯಾಚ್ ಮಾಡಿದಾಗ ಅಂಟ್ಕೊಂಡ್ಬಿಡ್ತದೆ, ನೋಡ್ಬೋದು ನೀವು. ನೋಡ್ರಿ ಎಷ್ಟು ಗ್ರಿಪ್ ಆಗಿ ಕುಂತು. ಆಮೇಲೆ ಇದು ಏನದಲ್ಲ, ಈ light ನಮ್ಗೆ ಯಾವ ರೀತಿ ಬೇಕು ಆ ರೀತಿ ನಾವು ಈ ರೀತಿ ನಿಧಾನಕ್ಕೆ ನೋಡ್ಬೋದು. ಇಲ್ಲಿ ನಾವು ಸ್ಟಿಚಿಂಗ್ ಮಾಡಲ್ಲೇ ಲೈಟನ್ನು ನಾವು ನಿಧಾನಕ್ಕೆ ಕೂರಿಸ್ಬೋದು. ಓಕೆ, ಇದು ಸೆಟ್ ಆಯ್ತಲ್ಲ. ಆಮೇಲೆ ನೆಕ್ಸ್ಟ್ ಏನದ ಇದು ನೋಡ್ಬೋದು ಫ್ರೆಂಡ್ಸ್, ನಾನು ಸ್ವಿಚ್ ಹಾಕಿ ಬಟನ್ ಆನ್ ಮಾಡಿದ್ದೀನಿ. ಇಲ್ಲಿ ಇದಕ್ಕೆ ಬಟನ್ ಅದ ಬ್ಯಾಕ್ ಸೈಡ್. ಈಗ ಇದು ಆಫ್ ಆಯಿತು ನೋಡಿರಿ, ಆಫ್ ಆಯ್ತು. ಈಗ ಇದನ್ನು ಆನ್ ಮಾಡೋಣ. ಈಗ ಇದು ಆನ್ ಆಯಿತು ನಮ್ಗೆ. ಇದು ನಿಮಗೆ ಮಿಷನ್ಗೆ ಎಲ್ಲಿ ಅನುಕೂಲ ಆಗ್ತದೆ ನೀವು ಅಲ್ಲಿ ಅಟ್ಯಾಚ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲೇ ಅಂತ ಏನಿಲ್ಲ, ನಿಮ್ಗೆ ಎಲ್ಲಿ ಬೇಕಾದರೂ ಮಿಷನ್ಗೆ ನೀವು ಇಲ್ಲಿ ಫ್ರಂಟ್ ಸೈಡ್ ಆದ್ರೂ, ಅಂದ್ರೆ ಫ್ರಂಟ್ ಸೈಡ ಹೊಲಿ ಹೊತ್ತಿನ ನಮಗೆ ಮುಖಕ್ಕದು ಬರ್ತೈತಲ್ಲ, ಹೀಗಾಗಿ ನಾವು ಬ್ಯಾಕ್ ಸೈಡ್ ಈ ಥರ ಮಿಷನ್ಕ ಇಲ್ಲಿ ಅಟ್ಯಾಚ್ ಮಾಡಿದರೆ ತುಂಬ ಚೆನ್ನಾಗಿ light ಅನ್ನೋದು ಇಲ್ಲಿ ನಾವು ಹೊಲೆಯಲ್ಲೇ ಬೆಳಕ ಬೀಳ್ತದೆ. ನೋಡಿರಲ್ಲ ಫ್ರೆಂಡ್ಸ, ನಿಮಗಿದು ಬೇಕಿತ್ತು ಅಂದರೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ, ಬೈ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.